ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದ ಈ ದಿನ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ವೀಕ್ಷಕರೇ, ವಿಶೇಷವಾಗಿ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಗುರೂಜಿಗಳು ಒಂದು ಮಹತ್ವದ ವಿಚಾರವನ್ನ ತಿಳಿಸ್ತಾ ಇದ್ದಾರೆ. ಈಗಾಗಲೇ ಹನ್ನೆರಡು ರಾಶಿಗಳಿರುವಂತದ್ದು, ಪ್ರತಿಯೊಂದು ರಾಶಿಗಳ ಗುಣ ಸ್ವಭಾವ ಕೂಡ ಕಂಪೇರ್ ಮಾಡ್ತಾ ಹೋದ್ರೆ ಬೇರೆ ಬೇರೆ ರೀತಿಯಾಗಿರುತ್ತೆ. ಅದರಲ್ಲೂ ಕೂಡ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಏನಿದೆ, ಪ್ರತಿ ರಾಶಿಯಲ್ಲೂ ಕೂಡ ಮೂರು ಮೂರು ನಕ್ಷತ್ರಗಳು ಬರುವಂತದ್ದು. ರಾಶಿಯ ಅನುಸಾರವಾಗಿ ಹಾಗೆ ನಕ್ಷತ್ರಗಳ ಅನುಸಾರವಾಗಿಯೂ ಕೂಡ ಗುಣ ಸ್ವಭಾವ ಬದಲಾಗ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ಮೇಷರಾಶಿ ಅನುಸಾರವಾಗಿ ಯಾವ್ಯಾವ ರೀತಿಯಾದಂತಹ ಗುಣ ಸ್ವಭಾವಗಳಿದೆ, ನಕ್ಷತ್ರಗಳ ಮಾಹಿತಿ ಯಾವ ಪ್ರಕಾರ ಇದೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ತಾ ಹೋಗ್ತಾರೆ. ಮೊದಲನೇದಾಗಿ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಧರಣಿಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ತಂ ಮಂಗಳಂ ಪ್ರಣಮಾಮ್ಯಹಂ.
ವೀಕ್ಷಕರೇ, ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಹಾಗೆ ತಿಥಿಯನ್ನ ಗುರೂಜಿಗಳು ತಿಳಿಸ್ತಾರೆ.
ಒಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತಿಥಿ ಪಂಚಮಿ, ಕೃಷ್ಣ ಪಕ್ಷ ಇರುವಂಥದ್ದು, ಆಶ್ಲೇಷ ನಕ್ಷತ್ರ ಇವತ್ತು, ಇಂದ್ರ ಯೋಗ ವಿಶೇಷವಾಗಿ ವಾರ ಮಂಗಳವಾರ. ಬೆಂಗಳೂರಿನ ಕಾಲಮಾನ ಒಂದು ಸೂರ್ಯೋದಯದ ಸಮಯ ಅಂತ ನಾವು ತಗೊಂಡ್ರೆ ಆರು ಗಂಟೆ ಮೂವತ್ತೊಂದು ನಿಮಿಷ, ಸೂರ್ಯಾಸ್ತ ಐದು ಗಂಟೆ ಐವತ್ತೆರಡು ನಿಮಿಷ. ಮುಹೂರ್ತ ಭಾಗದಲ್ಲಿ ಇವತ್ತು ರಾಹುಕಾಲ ಮೂರು ಗಂಟೆ ಎರಡು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷ, ಯಮಗಂಟ ಕಾಲ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಹತ್ತು ಗಂಟೆ ನಲವತ್ತೇಳು ನಿಮಿಷ, ಗುಳಿಕ ಕಾಲ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದಿಂದ ಒಂದು ಗಂಟೆ ಮೂವತ್ತೇಳು ನಿಮಿಷ. ಅಭಿಜಿತ ಮುಹೂರ್ತ ಅಂತ ತಗೊಳ್ಳೋದಾದರೆ ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಹಾಗೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ, ದಿನದ ವಿಶೇಷತೆ ಏನಿದೆ?
ನೋಡಿ, ಮಾರ್ಗಶಿರ ಮಾಸದ ವಿಶೇಷ ಮಂಗಳವಾರ, ಮಂಗಳಮಯವಾದ ವಾರ. ಮಂಗಳ ಮತ್ತು ಭೂಮಿಪುತ್ರ ಅಂತ ಹೇಳ್ತೀವಿ. ವಿಶೇಷವಾಗಿರುವಂಥದ್ದು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮತ್ತು ಲ್ಯಾಂಡ್ ಲಿಟಿಗೇಷನ್ಸ್ ವ್ಯಾಜ್ಯಗಳಿಗೆ ಕಾರಕ ಗ್ರಹ ಮಂಗಳ ಅಂತ ಹೇಳ್ತೀವಿ. ಧೈರ್ಯ, ಸಾಹಸ, ಪರಾಕ್ರಮವೂ ಕೂಡ ಮಂಗಳ ಗ್ರಹ ಕಾರಕ ಅಂತ ಹೇಳ್ತೀವಿ. ಸೊ ಯಾವುದೇ ಒಂದು ಲಿಟಿಗೇಷನ್ಸ್ ಇದ್ದರೆ, ಒಂದು ಮಾತುಕತೆಗಳಿದ್ದರೆ ಮಂಗಳವಾರದೊತ್ತು ಒಳ್ಳೆ ರೀತಿ ಇದಾಗುತ್ತೆ. ಅದರಲ್ಲೂ ಆಸ್ತಿ ಭಾಗ ಮಾಡಬೇಕಾಗಿದ್ರೆ ವಿಶೇಷವಾಗಿ ಅಣ್ಣ ತಮ್ಮಂದಿರು ಆಸ್ತಿ ಅಂತ ಹೇಳ್ತೀವಿ, ಫ್ಯಾಮಿಲಿ ಪ್ರಾಪರ್ಟಿ ರಿಲೇಟೆಡ್ ಡಿವಿಷನ್ಸ್ಗಳು ಮಾಡಬೇಕು. ಅದ್ರ ಬಗ್ಗೆ ಒಂದು ವ್ಯಾಜ್ಯಗಳ ನಿರ್ವಹಣೆ ಮಾಡೋಕ್ಕೆ ಇವತ್ತು ಮಂಗಳವಾರ ಪ್ರಶಸ್ತವಾದ ದಿನ.
ಗುರೂಜಿ, ಇವತ್ತಿನ ದಿನದ ವಿಶೇಷತೆಯನ್ನು ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ತಿಳಿದುಕೊಳ್ಳೋದಕ್ಕೆ ವೀಕ್ಷಕರು ಸಹ ಕಾಯ್ತಾ ಇರ್ತಾರೆ. ಪ್ರಾರಂಭ ಮಾಡೋಣ ಗುರೂಜಿ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿ.
ನಿಮಗೆ ಏನು ಒಳ್ಳೆಯದೆಂದು ನಿಮಗೆ ಮಾತ್ರ ಗೊತ್ತು. ಆದ್ದರಿಂದ ದೃಢವಾಗಿರಿ, ಧೈರ್ಯಶಾಲಿಯಾಗಿರಿ, ತಕ್ಷಣದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಇದರ ಫಲಿತಾಂಶಗಳು ಕೂಡ ಸಕಾರಾತ್ಮಕವಾಗಿರುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ತುಂಬ ಚಿಂತೆ, ಒತ್ತಡ ನಿಮ್ಮ ಆರೋಗ್ಯವನ್ನು ನಾಶ ಮಾಡಬಹುದು. ನಿಮ್ಮ ಮಾನಸಿಕ ಸ್ಪಷ್ಟತೆಯನ್ನು ಕಾಯ್ದುಕೊಳ್ಳಲು ಗೊಂದಲ ಮತ್ತು ಹತಾಶೆಯನ್ನು ತಡೆಗಟ್ಟಬೇಕು.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರಿಗೆ ನಿಮ್ಮ ಚಿಂತನೆ ಶಕ್ತಿ ವಾಸ್ತವವಾಗಿ ಏನು ನೋಡಬಯಸುತ್ತೀರೋ ಅದನ್ನು ಸಾಧಿಸುವಲ್ಲಿ ನಿರ್ದೇಶಿಸಿ, ಅದರಿಂದ ದಿನ ಚೆನ್ನಾಗಿರುತ್ತೆ.
ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮಂಗಳವಾರದ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡಿದ್ದಾಯ್ತು. ಹಾಗೆ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಫಿಟ್ನೆಸ್ ಮತ್ತು ತೂಕ ನಷ್ಟ ಕಾರ್ಯಕ್ರಮಗಳ ವಿಚಾರದಲ್ಲಿ ಅಂದರೆ ನೀವು ಒಂದು ಡೈಟ್ ಅಂತ ಏನು ಹೇಳ್ತೀವಿ ಅದರ ವಿಚಾರ ಮತ್ತು ದೇಹ ರಚನೆಗೆ ಹೊಂದಲು ಇವತ್ತು ಸಹಾಯ ಮಾಡುವಂಥ ಒಂದು ಒಳ್ಳೆಯ ದಿನ.
ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಗಳವಾರದ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಹಾಗೆ ಮುಂದಿನ ರಾಶಿ ಸಿಂಹ ರಾಶಿ.
ಪ್ರೀತಿಗಿಂತ ದ್ವೇಷ ಹೆಚ್ಚು ಶಕ್ತಿಶಾಲಿಯಾಗುವಂಥದ್ದು. ಆದ್ದರಿಂದ ನಿಮ್ಮ ದೇಹದ ಮೇಲೆ ಮಾರಣಾಂತಿಕ ಪರಿಣಾಮಗಳು ಬೀರೋದ್ರಿಂದ ಸ್ವಲ್ಪ ದ್ವೇಷವನ್ನು ಆದಷ್ಟು ಕಮ್ಮಿ ಮಾಡ್ಕೊಳ್ಳಿ. ಒಂದು ಸಾಮರಸ್ಯದ ಸ್ವಭಾವವನ್ನು ರೂಪಿಸಿಕೊಳ್ಳಿ, ದಿನ ಚೆನ್ನಾಗಿರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಸಣ್ಣ ಸಣ್ಣ ವಿಚಾರಗಳು ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ಯಾವುದೇ ದೀರ್ಘಕಾಲಿಕ ಹೂಡಿಕೆಗಳನ್ನು ತಪ್ಪಿಸಿ. ನಿಮ್ಮ ಸ್ನೇಹಿತರ ಜೊತೆ ಕೆಲವು ಆಹ್ಲಾದಕರ ಕ್ಷಣಗಳನ್ನು ಇವತ್ತು ನೀವು ಕಳೆಯಲು ಪ್ರಯತ್ನಿಸ್ತೀರಾ, ಅದರಿಂದ ದಿನ ಚೆನ್ನಾಗಿರುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯ ಹೇಗಿತ್ತು ತಿಳಿದುಕೊಂಡಿದ್ದೀರಾ. ಮುಂದಿನ ರಾಶಿಗೆ ಹೋಗೋದಕ್ಕೂ ಮುಂಚೆ ನಾವು ಪ್ರಶ್ನಾ ಸಮಯ ಭಾಗದಲ್ಲಿ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಗುರುಜಿ ತಗೊಳ್ಬೋದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ.
ಹ್ಞೂ ಹ್ಞೂ
ಗುರುರಾಜ್.
ಗುರುರಾಜ್.
ಹಾ, ಜನ್ಮ ದಿನಾಂಕ ಹೇಳ ಮೂವತ್ತು ಆರು ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಓಕೆ. ಹ್ಞೂ ಹ್ಞೂ
ಜನ್ಮ ಸಮಯ ಒಂದು ಮೂವತ್ತೆಂಟು ಎ ಎಂಗಳಲ್ಲಿ.
ಹ್ಞೂ
ಹಾಗೆ ಜನ್ಮ ಸ್ಥಳ ಮಂಗಳೂರು ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಗುರುಜಿ ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಇವ್ರಿಗೆ ಸ್ಕಿನ್ ಪ್ರಾಬ್ಲಮ್ ಇಶ್ಯೂಸ್ ಇದೆ, ಯಾವಾಗ ಸಾಲ್ವ್ ಆಗುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಸೊ ಕಳಿಸಿರೋ ಪ್ರಶ್ನೆ ಒಂದು ಜಾತಕದಸ್ಥರ ಮಾಹಿತಿ ಪ್ರಕಾರದಲ್ಲಿ ನೋಡೋದಾದರೆ ಬುಧವಾರ ಹುಟ್ಟಿರುವಂಥದ್ದು ಪೂರ್ವಾಷಾಢ ನಕ್ಷತ್ರ, ಧನುಸು ರಾಶಿ. ಸೊ ಮೇಷ ಲಗ್ನದ ಜಾತಕ, ಲಗ್ನಕ್ಕೆ ಬುಧ ಮತ್ತು ರಾಹು ಸಂಬಂಧ ಚತುರ್ಥ ಭಾವದಲ್ಲಿ ಬಂದಾಗ ಸ್ಕಿನ್ ಇಶ್ಯೂಸ್ ಸ್ವಲ್ಪ ಕೊಡುವಂಥದ್ದು. ಲಗ್ನಕ್ಕೆ ಗುರು ಶನಿ ಬಂದಿದೆ ಅಂದರೆ ಧರ್ಮಕರ್ಮಾಧಿಪತಿ ಯೋಗ ಲಗ್ನದಲ್ಲಾಗಿರುವಂಥದ್ದು ಒಳ್ಳೆಯದು. ಆದರೆ ಆರೋಗ್ಯದ ವಿಚಾರವಾಗಿ ಪ್ರಶ್ನೆಯನ್ನು ಕಳಿಸಿದ್ದೀರಾ. ಆರೋಗ್ಯಕ್ಕೆ ಚತುರ್ಥ ಷಷ್ಠಾಧಿಪತಿ ಚತುರ್ಥ ಭಾವದಲ್ಲಿ ರಾಹು ಒಟ್ಟಿಗೆ ಇರೋದ್ರಿಂದ ಸ್ಕಿನ್ ಪ್ರಾಬ್ಲಮ್ಸ್ ಖಂಡಿತ ಇರುತ್ತೆ. ಸೊ ಅದಕ್ಕೆ ದಶಾಭುಕ್ತಿ ಕೂಡ ಸ್ವಲ್ಪ ಸಪೋರ್ಟ್ ಮಾಡ್ತಿದೆ. ದಶಾಭುಕ್ತಿ ಮಂಗಳ ಮಹಾದಶನಲ್ಲಿ ಚಂದ್ರ ಅಂತರ್ದಶೆ, ಇನ್ನೇನು ಮಂಗಳ ಮಹಾದಶೆ ಮುಗಿತಾ ಬಂತು. ರಾಹು ಮಹಾದಶದಲ್ಲಿ ಅದರ ಸೊಲ್ಯೂಷನ್ ಸಿಗುತ್ತೆ. ರಾಹು ಮಹಾದಶ ಕೂಡ ಇವರಿಗೆ ತುಂಬ ದೂರ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಂತರನೇ ಮ ರಾಹು ಮಹಾದಶ ಬರ್ತಿದೆ. ಈಗ ಡಿಸೆಂಬರಲ್ಲಿ ಇದೀವಲ್ಲ, ಇನ್ನೊಂದು ತಿಂಗಳುಗಳ ಕಾಲ. ಸೊ ರಾಹು ಮಹಾದಶನಲ್ಲಿ ಇವರಿಗೆ ಸೊಲ್ಯೂಷನ್ ಸಿಗುತ್ತೆ. ಆದಷ್ಟು ಸ್ಕಿನ್ ಪ್ರಾಬ್ಲಮ್ಗೆ ಪರಿಹಾರ ಏನು ಅಂತಂದರೆ ಒಂದು ಎಡಗೈ ಮಧ್ಯದ ಬೆರಳಲ್ಲಿ ಗೋಮೇಧಕವನ್ನು ಹಾಕ್ಕೊಳ್ಳುವಂಥದ್ದು. ಮತ್ತು ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ಹೆಚ್ಚು ಹೆಸರು ಕಾಳು ಅಂದರೆ ಕಾಳು ಪದಾರ್ಥಗಳನ್ನು ಹೆಚ್ಚು ಸೇವಿಸೋದ್ರಿಂದ ಸ್ಕಿನ್ ಪ್ರಾಬ್ಲಮ್ಸು ಇವರಿಗೆ ಸರಿ ಹೋಗುವಂಥದ್ದು ಲಕ್ಷಣಗಳಿದೆ. ಈ ರೀತಿ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.
ಸೊ ಗುರುರಾಜ್ ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮಗೆ ಗುರೂಜಿಗಳು ಉತ್ತರವನ್ನ ನೀಡ್ತಾ ಒಂದು ಪರಿಹಾರವಾಗಿ ಏನ್ ಮಾಡ್ಬೇಕು ಅಂತ ತಿಳಿಸಿದ್ದಾರೆ. ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಆದಷ್ಟು ಬೇಗ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ನಾವು ತುಲಾ ರಾಶಿಯ ಬಗ್ಗೆ ಇವತ್ತಿನ ದಿನ ಭವಿಷ್ಯವನ್ನ ನೋಡ್ಬೇಕಿತ್ತು ಗುರುಜಿ.
ಸಾಧ್ಯವಾದರೆ ದೀರ್ಘ ಪ್ರಯಾಣವನ್ನು ತಪ್ಪಿಸಿ, ಏಕೆಂದರೆ ನೀವು ಪ್ರಯಾಣಿಸಲು ತುಂಬ ಸ್ವಲ್ಪ ದುರ್ಬಲರಾಗಿರ್ತೀರ ಮತ್ತು ಈ ನೀವು ಪ್ರಯಾಣ ಮಾಡಿದ್ರೆ ಆದಷ್ಟು ದುರ್ಬಲ ಇನ್ನೂ ಹೆಚ್ಚು ದುರ್ಬಲ ಆಗುತ್ತೆ. ಅದಕ್ಕೆ ಅದರ ಬಗ್ಗೆ ಗಮನ ಇರಲಿ.
ತುಲಾರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ಯೋಗ ಧ್ಯಾನದೊಂದಿಗೆ ದಿನವನ್ನು ಪ್ರಾರಂಭಿಸಬಹುದು. ಇದನ್ನು ಮಾಡೋದ್ರಿಂದ ನಿಮಗೆ ಪ್ರಯೋಜನಕಾರಿಯಾಗುತ್ತೆ. ದಿನವಿಡೀ ನೀವು ಶಕ್ತಿಶಾಲಿಯಾಗಿರ್ತೀರ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರಾಶಿ.
ಬೆಂಬಲ ನೀಡುವ ಸ್ನೇಹಿತರು ನಿಮ್ಮನ್ನು ಸಂತೋಷವಾಗಿರಿಸ್ತಾರೆ. ಹಣವನ್ನು ಸಂಗ್ರಹಿಸುವಾಗ ಆ ಕೌಶಲ್ಯವನ್ನು ನೀವು ಕಲಿತೀರಾ. ಈ ಕೌಶಲ್ಯ ನಿಮಗೆ ಹಣದ ಸ ಉಳಿ ಉಳಿಸಿ ಉಳಿಸುವಿಕೆಯಾಗಿ ಸಹಾಯ ಮಾಡುವಂಥದ್ದು.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಒಂದು ದೀರ್ಘಕಾಲಕ ದೀರ್ಘ ಪ್ರಯಾಣಕ್ಕೆ ಹೋಗಲು ಯೋಜನೆ ಹಾಕ್ತಿದ್ರೆ ಇವತ್ತು ನಿಮ್ಗೆ ಒಳ್ಳೆಯದು. ಆರೋಗ್ಯ, ಇಂಧನ ಸಂರಕ್ಷಣೆ ಹವ್ಯಾಸ ನಿಮಗೆ ಅಪರೂಪದ ಯೋಗ ಉಂಟು ಮಾಡುವಂಥದ್ದು.
ಮಕರ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ. ಹಾಗೆ ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯವರು ಒಬ್ಬ ಒಂದು ಸಂತನ ಆಶೀರ್ವಾದದಿಂದ ಮನಃಶಾಂತಿ ಸಿಗುತ್ತದೆ. ಹಣಕಾಸು ಖಂಡಿತವಾಗಿ ವೃದ್ಧಿಯಾಗುತ್ತೆ. ಅದೇ ರೀತಿ ನಿಮ್ಮ ಸಮಯ ಕೂಡ ಸ್ವಲ್ಪ ಖರ್ಚಾಗುವಂಥದ್ದು ಇರುತ್ತೆ.
ಗುರುಜಿ, ಕುಂಭರಾಶಿಯವರಿಗೆ ಇವತ್ತಿನ ದಿನ ಏನಾದರೂ ಪರಿಹಾರ?
ನೋಡಿ, ಕುಂಭರಾಶಿಯವರು ಆದಷ್ಟು ರಾಶಿಯ ರಾಶಾಧಿಪತಿಯ ಮಂತ್ರ ತುಂಬ ಪವರ್ಫುಲ್ ಆಗಿರುವಂಥದ್ದು. ಓಂ ಶಂ ಶನೇಶ್ವರಾಯ ನಮಃ ಅಂತ ಮಾಡುವಂಥದ್ದು ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ. ಇಲ್ಲಾಂದರೆ ಒಂದು ಎಳ್ಳೆಣ್ಣೆ ಎಳ್ಳೆಣ್ಣೆಯಿಂದ ದೀಪ ಹಚ್ಚೋದ್ರಿಂದ ಕೂಡ ಏನಾದರೂ ಸಮಸ್ಯೆಗಳಿದ್ರೆ ದೂರ ಆಗುತ್ತೆ.
ಇವತ್ತಿನ ದಿನದ ಮಟ್ಟಿಗೆ ಕುಂಭರಾಶಿಯವರು ಇದನ್ನ ಮಾಡ್ಕೊಳ್ಳಿ. ಹಾಗೆ ಮುಂದಿನ ರಾಶಿ ಮೀನರಾಶಿ.
ನೀವು ವಿಚಿತ್ರವಾದ ಪರಿಸ್ಥಿತಿಯಲ್ಲಿ ಸಿಲುಕಿದ್ರೂ ಅದನ್ನು ಎದುರಿಸಲು ನಿಮ್ಮ ಇಚ್ಛಾಶಕ್ತಿ ನಿಮಗೆ ಇವತ್ತು ಸಹಾಯ ಮಾಡುತ್ತೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ನಿಮ್ಮ ನಿಮ್ಮ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನಿದೆ ದಿನ ಭವಿಷ್ಯ ಅದನ್ನ ಕೂಡ ನೀವು ತಿಳಿದುಕೊಂಡಿದ್ದೀರಾ. ಹಾಗೆ ಗುರೂಜಿಗಳ ಬಳಿ ಮಾತನಾಡಬೇಕು ನೀವು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡಿ ಗುರೂಜಿಗಳು ಸಿಗ್ತಾರೆ. ಹಾಗೆ ಪ್ರತಿ ಶನಿವಾರನೂ ಕೂಡ ನೀವು ಕಾಲ್ ಮಾಡಬಹುದು, ಮಾತನಾಡಬಹುದು ಅಂತ ಹೇಳ್ತಾ ಗುರುಜಿ ಮತ್ತೊಂದು ಪ್ರಶ್ನೆ ಇತ್ತು, ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ದೇವರಾಜನ್.
ಹ್ಞೂ ಹ್ಞೂ ದೇವರಾಜನ್, ಓಕೆ.
ಆ ಜನ್ಮ ಸಮಯ, ಜನ್ಮ ದಿನಾಂಕ ತಿಳಿಸ್ತೀನಿ ಮೊದಲು, ಇಪ್ಪತ್ತ್ಮೂರು ಆರು ತೊಂಬತ್ತಾರು.
ಹ್ಞೂ ಹ್ಞೂ ಓಕೆ.
ಜನ್ಮ ಸಮಯ ಹದಿನೈದು ಆರು ಅಂದರೆ ಮೂರು ಗಂಟೆ ಆರು ನಿಮಿಷ, ಅದು ಪಿ ಎಮ್ಗಳಲ್ಲಿ.
ಹ್ಞೂ ಹ್ಞೂ ಓಕೆ
ಹೈದರಾಬಾದ್ ಅಂತ ಹೇಳ್ತಾ ಇದ್ದಾರೆ ಗುರುಜಿ, ಇವ್ರು ಹುಟ್ಟಿರುವಂತಹ ಸ್ಥಳ.
ಓಕೆ.
ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಮ್ಯಾರೇಜ್ ಲೈಫ್ ಪ್ರಾಬ್ಲಮ್ಸ್ ಇದೆ. ಸೊ ಇವರು ಇಲ್ಲಿ ಮೆನ್ಷನ್ ಮಾಡಿಲ್ಲ ಗುರುಜಿ, ಫಸ್ಟ್ ಮ್ಯಾರೇಜ್ ಆಗಿದೆಯಾ ಇಲ್ವಾ ಅಂತ ಹೇಳಿ ಏನು ಮೆನ್ಷನ್ ಮಾಡಿಲ್ಲ. ಬಟ್ ಮ್ಯಾರೇಜ್ ಲೈಫ್ ಪ್ರಾಬ್ಲಮ್ಸ್ ತುಂಬಾನೇ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ನೋಡಿ, ತುಲಾ ಲಗ್ನದ ಜಾತಕ ಇವ್ರದ್ದು. ಸಪ್ತಮ ಸ್ಥಾನಕ್ಕೆ ಸಪ್ತಮಾಧಿಪತಿಯಾದ ಕುಜ ಗ್ರಹರು ಕೂಡ ಅಷ್ಟಮದಲ್ಲಿ ಹೋಗಿರೋದು ಸಮಸ್ಯೆ. ಹುಟ್ಟಿರುವಂಥದ್ದು ಭಾನುವಾರ, ಉತ್ತರ ಫಾಲ್ಗುಣಿ ನಕ್ಷತ್ರ ಬರುತ್ತಾ ಇದೆ ಇವ್ರದ್ದು. ರಾಶಿ ಒಂದು ಸಿಂಹ ರಾಶಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಸಪ್ತಮ ಸ್ಥಾನಕ್ಕೆ ಸಪ್ತಮಾಧಿಪತಿಯ ಗ್ರಹ ಅಷ್ಟಮ ಸ್ಥಾನದಲ್ಲಿ ಹಸ್ತ ಶುಕ್ರನಿಂದ ಮತ್ತು ದ್ವಿಕಳತ್ರನಾದ ಬುಧನೊಟ್ಟಿಗೆ ಇರಲು ಮ್ಯಾರೇಜ್ ಲೈಫ್ ಖಂಡಿತ ಪ್ರಾಬ್ಲಮ್ ಕೊಡುತ್ತೆ. ಸೊ ಯಾವುದೇ ಹಂತದವರೆಗೂ ಇವ್ರು ಒಟ್ಟಿಗೆ ಏನು ಹೇಳಿದ್ರು ಅವ್ರು ಒಟ್ಟಿಗೆ ಇದ್ದಾರೆ ಅಂತ ಹೇಳಿದ್ರೆ ಏನು ಸಮಸ್ಯೆ ಇಲ್ಲ.
ಏನು ಹೇಳಿಲ್ಲ, ಮ್ಯಾರೇಜ್ ಲೈಫ್ ಪ್ರಾಬ್ಲಮ್ಸ್ ಅಷ್ಟೇ ಅವರು ಮೆಸೇಜ್ ಹಾಕಿರೋದು.
ಓಕೆ, ಸ್ವಲ್ಪ ಇಲ್ಲಿ ಸಮಸ್ಯೆ ಒಟ್ಟಿಗೆ ಇರೋದಕ್ಕೆ ಸ್ವಲ್ಪ ಅಡಚಣೆ ಆಗ್ತಿದೆ. ಯಾಕಂದ್ರೆ ರಾಹು ದಶೆ ನಡೀತಾ ಇದೆ. ರಾಹು ಬಂದು ಛಾಯಾಗ್ರಹ ಅಂತ ಹೇಳ್ತೀವಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಸ್ವಲ್ಪ ಉತ್ಪತ್ತಿ ಆಗಿರುವಂಥದ್ದು.
ಒಟ್ಟಿಗೆ ಇಲ್ಲ ಒಬ್ಬರೇ ಇರುವಂಥ ಇದು ತೋರಿಸ್ತಾ ಇದೆ. ಮ್ಯಾರೇಜ್ ಲೈಫ್ ಸೊಲ್ಯೂಷನ್ಸ್ ಅಂತ ಅಂದರೆ ಇದನ್ನು ಬೇಕಾದ್ರೆ ಕ್ಲೋಸ್ ಮಾಡ್ಕೋಬೋದು. ಈ ಒಂದು ಎಕ್ಸಿಸ್ಟಿಂಗ್ ಮ್ಯಾರೇಜು ಸ್ವಲ್ಪ ಸಮಯ ತಗೊಳುತ್ತೆ, ಮೇ ಎರಡು ಸಾವಿರದ ಇಪ್ಪತ್ತಾರವರೆಗೂ ಇದಿರುತ್ತೆ. ತದನಂತರ ಮುಂದಿನ ಒಂದು ಮದುವೆ ಬಗ್ಗೆ ಏನಾದ್ರು ಯೋಚನೆ ಮಾಡ್ತಾ ಇದ್ರೆ ಅದರ ಅನುಕೂಲತೆಗಳು ಇವರಿಗೆ ಜಾಸ್ತಿ ಇದೆ.
ಅದನ್ನೇನು ತಿಳಿಸಿಲ್ಲ ಗುರುಜಿಯವರು.
ಸೊ ಅದ್ರ ವಿಚಾರದಲ್ಲಿ ಈಗ ರಾಹು ದಶೆ ನಡೀತಿದೆ, ಅಮ್ಮನವ್ರ ಆರಾಧನೆ ಮಾಡಿ, ರಾಹು ಗ್ರಹಕ್ಕೆ ನೈವೇದ್ಯ ಮಾಡಿ, ಸೊ ಇದನ್ನು ಮಾಡಿಕೊಂಡ್ರೆ ಇದು ಇರೋ ಮ್ಯಾರೇಜಲ್ಲೂ ಇಂಪ್ರೂವ್ ಆಗ್ಬೋದು. ಆದರೆ ಈ ಒಂದು ಜಾತಗ್ರಹ ಒಂದು ಗತಿಗಳ ಪ್ರಕಾರದಲ್ಲಿ ಸ್ವಲ್ಪ ಮ್ಯಾರೇಜ್ ಇಶ್ಯೂಸ್ ಇರುತ್ತೆ, ಅದು ಕ್ಲೋಸ್ ಮಾಡಿಕೊಂಡು ಇನ್ನೊಂದು ಮ್ಯಾರೇಜ್ ಅಂತ ಆದರೆ ಇವರಿಗೆ ಚೆನ್ನಾಗಿರುತ್ತೆ.
ಸೊ ದೇವರಾಜನ್ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ, ಅಂದ್ರೆ ನೀವು ಪ್ರಶ್ನೆಯನ್ನ ಕಳಿಸುವಂತ ಸಮಯದಲ್ಲಿ ಫುಲ್ ಡೀಟೇಲ್ಸ್ ಅನ್ನ ನಮಗೆ ಕಳಿಸಿದ್ರೆ ಅದು ಇನ್ನೂ ಕೂಡ ಯೂಸ್ಫುಲ್ ಆಗ್ತಿತ್ತು. ನೀವು ಗುರೂಜಿಗಳನ್ನ ಭೇಟಿ ಆಗ್ಬೇಕು ಅಂದ್ರೆ ನೀವು ದೂರ ಇದ್ರೂ ಕೂಡ ಗುರೂಜಿಗಳು ಆನ್ಲೈನ್ ಕನ್ಸಲ್ಟೇಷನ್ ಅನ್ನ ಕೂಡ ಕೊಡ್ತಾರೆ. ಖಂಡಿತ ನೀವು ಗುರೂಜಿಗಳನ್ನ ಭೇಟಿಯಾಗಿ ಅಂತ ಹೇಳ್ತಾ ವೀಕ್ಷಕರೇ, ನಾನು ಆಗ್ಲೇ ಹೇಳಿದೆ, ಪ್ರತಿಯೊಂದು ರಾಶಿಗಳಿಗೆ ಕಂಪೇರ್ ಮಾಡಿದ್ರೆ ಒಂದೊಂದು ರಾಶಿಯವರು ಏನಿರ್ತಾರೆ ಅವರ ಗುಣ ಸ್ವಭಾವಗಳು ಎಲ್ಲವೂ ಕೂಡ ಬೇರೆಯಾಗಿರುತ್ತೆ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಗುರುಜಿ ಒಂದು ಮೇಷರಾಶಿಯ ಅನುಸಾರವಾಗಿ ಆ ಮೇಷರಾಶಿಯವರ ಗುಣ ಸ್ವಭಾವ ಹೇಗಿರುತ್ತೆ ಅಂತ ಹೇಳಿ ತಿಳಿಸಿ.
ಖಂಡಿತ ನೋಡಿ, ನಾವು ಪ್ರತಿಯೊಂದು ರಾಶಿ ಭವಿಷ್ಯ ಕವರ್ ಮಾಡ್ತಿರೋ ವಿಚಾರದಲ್ಲಿ ನಾವು ನಮ್ಮ ವೀಕ್ಷಕರಿಗೆ ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ ಎಲ್ಲ ವಾರ್ಷಿಕವಾಗಿ ಹೇಳ್ತಾ ಇದ್ದೀವಿ. ಈ ಒಂದು ಎಪಿಸೋಡ್ನಲ್ಲಿ ಮೇಷರಾಶಿ ಅಲ್ದಿರ ನಕ್ಷತ್ರ ಭವಿಷ್ಯ ಅಂತ ಅಂದರೂ ತಪ್ಪಾಗ್ಲಿಕ್ಕಿಲ್ಲ, ಯಾಕಂದರೆ ಒಂದೊಂದು ನಕ್ಷತ್ರನ ನಾವು ಫೋಕಸ್ ಮಾಡಿ ಹೇಳ್ತೀವಿ.
ಹೌದು,
ಆದರೆ ನಾವು ರಾಶಿನೇ ಯಾಕೆ ಮೊದಲೇ ಹೇಳ್ತಿದ್ವಿ ಅಂದರೆ ಆ ನಕ್ಷತ್ರ ಆ ರಾಶಿಯಲ್ಲೇ ಬರೋದ್ರಿಂದ ಅದೊಂದು ಗೈಡೆನ್ಸು ಆ ರಾಶಿಯವ್ರ ನಂತರ ನಕ್ಷತ್ರ ನೋಡೋದ್ರಿಂದ ಈ ನಕ್ಷತ್ರ ಭವಿಷ್ಯದಲ್ಲಿ ಸ್ವಲ್ಪ ನಾವು ರಾಶಿಯ ಬಗ್ಗೆ ತಿಳಿಸ್ತಾ ನಕ್ಷತ್ರಕ್ಕೆ ನಾವು ಫೋಕಸ್ ಮಾಡ್ತಾ ಇದ್ದೀವಿ.
ಎಸ್, ಹ್ಮ್ ಹ್ಮ್ ಓಕೆ,
ಮೇಷರಾಶಿಯವ್ರದ್ದು ತಾವು ಕೇಳ್ದಂಗೆ ಮೇಷರಾಶಿಯವರಿಗೆ ತುಂಬ ಒಂದು ಒಳ್ಳೆಯ ಗುಣಲಕ್ಷಣಗಳಿರುತ್ತೆ. ಯಾಕಂದರೆ ಇದು ಅಗ್ನಿತತ್ವ ರಾಶಿ. ಈ ರಾಶಿಯವರು ತುಂಬ ಧೈರ್ಯಶಾಲಿಯಾಗಿರುವಂಥವ್ರು, ಆತ್ಮವಿಶ್ವಾಸ ತುಂಬ ಇರುತ್ತೆ, ಮತ್ತು ಕ್ರಿಯಾಶೀಲರು, ಸದಾ ಆ್ಯಕ್ಟಿವ್ ಆಗಿರುವಂಥದ್ದು, ನಾಯಕತ್ವ ಗುಣಗಳು ಯಥೇಚ್ಛವಾಗಿರುತ್ತೆ, ಧನಾತ್ಮಕ ಶಕ್ತಿ ತುಂಬ ಚೆನ್ನಾಗಿರುತ್ತೆ, ಉತ್ಸಾಹ ಕುತೂಹಲದಿಂದ ಕೂಡಿರ್ತಾರೆ. ಪ್ರಯಾಣ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಮಿಲಿಟ್ರಿ ಕ್ಷೇತ್ರಗಳಲ್ಲಾಗಿರ್ಬೋದು ಇವರು ತುಂಬ ಯಶಸ್ವಿ ಆಗ್ತಾರೆ. ಆದರೆ ಕೆಲವೊಮ್ಮೆ ಅತಿಯಾದ ನಂಬಿಕೆ, ಓವರ್ ಕಾನ್ಫಿಡೆನ್ಸ್ ಕೂಡ ಇವರಿಗೆ ಉಗ್ರ ಸ್ವಭಾವ ಇವರಿಗೆ ಆಗುವಂಥದ್ದು.
ಹ್ಮ್
ಸೊ ಅಂದರೆ ಏನೋ ಕಳ್ಕೊಂಡ್ಮೇಲೆ ಫ್ರಸ್ಟ್ರೇಷನ್ ಅಂತ ಹೇಳ್ತಾರಲ್ಲ, ಅದು ಮೇಷರಾಶಿಯವರಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್
ಮತ್ತು ಧೈರ್ಯ ಮತ್ತು ಆತ್ಮವಿಶ್ವಾಸ ತುಂಬ ಇರುತ್ತೆ. ಅಂದರೆ ಯಾವ ರೀತಿ ತುಂಬ ಧೈರ್ಯಶಾಲಿಗಳು, ತಮ್ಮ ಕೆಲ ಕಾರ್ಯಗಳಲ್ಲಿ ಆತ್ಮವಿಶ್ವಾಸದಿಂದ ಮುನ್ನಡೀತಾರೆ, ಕಾನ್ಫಿಡೆನ್ಸ್ ತುಂಬ ಇರುತ್ತೆ. ಮತ್ತು ಉತ್ಸಾಹ ಮತ್ತು ಧನಾತ್ಮಕ ಜಾಸ್ತಿ ಇರುತ್ತೆ. ಅಂದರೆ ಎಲ್ಲದರಲ್ಲೂ ಒಂದು ಕ್ಯೂರಿಯಾಸಿಟಿ, ಒಂದು ಪಾಸಿಟಿವಿಟಿ ಜಾಸ್ತಿ ಇರುತ್ತೆ.
ಹ್ಮ್
ಇವರೆಲ್ಲ ಅಪಾರವಾದ ಒಂದು ಶಕ್ತಿ, ಧನಾತ್ಮಕ ಶಕ್ತಿ, ದೃಷ್ಟಿಕೋನ ತುಂಬ ಇರುವಂಥದ್ದು. ಜೊತೆಗೆ ಉತ್ಸಾಹ ಭರಿತವಾಗಿ ಮತ್ತು ಹರ್ಷಚಿತ್ತದ ಸ್ವಭಾವ ಮೇಷರಾಶಿಯವರಿಗೆ ಒಂದು ಹುಟ್ಟುತ್ತಾ ಜನ್ಮತಾ ಬರುವಂಥದ್ದು. ಸೊ ಮತ್ತು ನಾಯಕತ್ವ ಗುಣಗಳು ಅಂತ ಇವರಿಗೆ ಜಾಸ್ತಿ ಇರುವಂಥದ್ದು. ಅಂದರೆ ಉತ್ತಮ ನಾಯಕರು, ಲೀಡರ್ಸ್ ಆಗುವಂಥದ್ದು. ಮತ್ತು ಜಗತ್ತಿಗೆ ಪರಿಚಯಿಸ್ಕೊಳ್ಳೋದ್ರಲ್ಲಿ ಮುಂಚೂಣಿಯಲ್ಲಿರ್ತಾರೆ, ಅಂದರೆ ಆ್ಯಕ್ಟಿವ್ ಆಗಿರ್ತಾರೆ. ಅವ್ರ ಬಗ್ಗೆ ಅವರು ಹೇಳ್ಕೊಳ್ಳುವಂಥದ್ದು, ಅವ್ರ ಬಗ್ಗೆ ಒಂದು ಚರ್ಚಾ ವಿಚಾರದಲ್ಲಿ ಇದು ಪ್ರೆಸೆಂಟ್ ಅಂತ ಹೇಳ್ತಾರಲ್ಲ, they will present themselves more ಅಂತ ಮೇಷರಾಶಿಯವರು ಜಾಸ್ತಿ ಇರ್ತಾರೆ.
S
ಮತ್ತು ಸ್ವತಂತ್ರ ಪ್ರೇಮಿಗಳು, ಅಂದರೆ ಇವರ ಒಂದು ಜೀವನದಲ್ಲಿ ಇಂಡಿಪೆಂಡೆನ್ಸಿ ಬೇಕು. ಅಂದರೆ ಯಾವುದರ ಒಬ್ಬರ ಅಂಡರಲ್ಲಿ ಕೆಲಸ ಮಾಡುವಂಥದ್ದು, ಒಬ್ಬರ ಗೈಡೆನ್ಸಲ್ಲಿ ಹೋಗುವಂಥದ್ದು, ಅದು ಮೇಷರಾಶಿಯವರಿಗೆ ತುಂಬ ಕಮ್ಮಿ ಇರುತ್ತೆ. ಸ್ವತಂತ್ರ, ಇಂಡಿಪೆಂಡೆನ್ಸ್ ತುಂಬ ಇಷ್ಟಪಡ್ತಾರೆ ಅವರ ಪರ್ಸ್ನಲ್ ಆಗಿರುವಂಥ ವಿಚಾರದಲ್ಲಿ. ಮತ್ತು ಯಾರ ನಿರ್ ನಿರ್ದೇಶನವೂ ಕೂಡ ಇವರು ಬಯಸುವುದಿಲ್ಲ. They will do on the own things ಅಂತ ಹೇಳ್ತೀವಿ ಮೇಷರಾಶಿಯವರಿಗೆ.
okay. ಹ್ಮ್
ಮತ್ತು ಕ್ಯೂರಿಯಾಸಿಟಿ ಆ್ಯಂಡ್ ಟ್ರಾವೆಲ್, ಅಂದರೆ ಕುತೂಹಲಕಾರಿ ಮತ್ತು ಪ್ರಯಾಣಗಳು ಜಾಸ್ತಿ ಇರುತ್ತೆ. ಹೊಸ ವಿಷಯವನ್ನು ಕಲಿಯುವಂಥದ್ದು, ಲರ್ನಿಂಗ್ ಮ್ಯಾನೇಜ್ಮೆಂಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಪ್ರಯಾಣದ ಬಗೆಗಿನ ಆಸಕ್ತಿ ಇವರಲ್ಲಿ ಜಾಸ್ತಿ ಇರುತ್ತೆ. ಅಂದರೆ ಟ್ರಾವೆಲಿಂಗ್ ಕ್ಯೂರಿಯಾಸಿಟಿ ಅಂತ ಹೇಳ್ತೀವಿ. ಅಲ್ಲೇನೋ ಹೋಗಬೇಕು, ಏನೋ ತಿಳ್ಕೊಬೇಕು, ಏನೋ ಮಾಡಬೇಕು, ಹೊಸದನ್ನು ತಿಳ್ಕೊಳ್ಳೋದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ ಮೇಷರಾಶಿಯವರಿಗೆ. ಬುದ್ಧಿವಂತಿಕೆ ಅಂದರೆ ಇವರು ಚುರುಕಾದ ಬುದ್ಧಿವಂತಿಕೆ, ವಿಶ್ಲೇಷಣಾತ್ಮಕ ಚಿಂತ ಅಂದರೆ ಆರ್ಗ್ಯುಮೆಂಟೇಟಿವ್ ಅಂತ ಹೇಳ್ತಾರೆ, ಅದರ ಬಗ್ಗೆ ಇವರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವರು ವೃತ್ತಿ ಜೀವನದಲ್ಲಿ ತಾಂತ್ರಿಕರು ಮತ್ತು ಕಾನೂನು, ಮಿಲ್ಟ್ರಿ ಅಥವಾ ಪ್ರವಾಸ ಸಂಬಂಧಿತ ಜೀವನದಲ್ಲಿ ಒಂದು ವೃತ್ತಿಯಲ್ಲಿ ತುಂಬ ಯಶಸ್ಸನ್ನು ಕಾಣುವಂಥದ್ದು ಮೇಷರಾಶಿಯವರು. ಕೊನೆಯದಾಗಿ ಸ್ವಲ್ಪ ವೀಕ್ನೆಸ್ ಅಂತ ತಗೊಂಡಾಗ ಏನಾಗುತ್ತೆ, ಅತಿಯಾದ ನಂಬಿಕೆ, ಓವರ್ ಟ್ರಸ್ಟ್ ಅಂತ ಹೇಳ್ತೀವಿ. ಆ ಒಂದು ವಿಚಾರದಲ್ಲಿ ನಂಬಿ ಮೋಸ ಹೋಗೋದು ಜಾಸ್ತಿ ಇರುತ್ತೆ. ಉಗ್ರ ಸ್ವಭಾವ ಅಂದರೆ ಬೇಗ ಕೋಪಗೊಳ್ಳುವಂಥದ್ದು, ಬೇಗ ತಾಳ್ಮೆನ ಕಳ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ. ಉಗ್ರತೆ ಮತ್ತು ಘರ್ಷಣೆಗಳನ್ನು ಕಂಡು ಬರ್ಬೋದು.
ಹ್ಮ್ ಹ್ಮ್
ಸೊ ಈ ರೀತಿ ಮೇಷರಾಶಿಯವರಿಗೆ ಒಟ್ಟಾರೆಯಾಗಿ ಶಕ್ತಿಯುತ, ಸ್ವತಂತ್ರ ಮತ್ತು ನಾಯಕತ್ವ ಗುಣಗಳನ್ನು ಹೊಂದಿರುವಂಥವ್ರು. ಅಂದರೆ ಒಂದು ಕೀವರ್ಡ್, ಈ ಮೂರು ವರ್ಡ್ಸು ತುಂಬ ಇಂಪಾರ್ಟೆಂಟ್ ಮೇಷರಾಶಿಯವ್ರಿಗೆ ಇರುತ್ತಮ್ಮ.
ಗುರುಜಿ, ಮೇಷರಾಶಿ ಅನುಸಾರವಾಗಿ ಅವರ ಗುಣ ಸ್ವಭಾವ ಹೇಗಿರುತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ರಾಶಿ ಅನುಸಾರವಾಗಿ ನಕ್ಷತ್ರಗಳ ಒಂದು ಮಾಹಿತಿ ಏನಿದೆ ಗುರುಜಿ?
ನೋಡಿ, ರಾಶಿ ಅನುಸಾರವಾಗಿ ಒಂದೊಂದು ರಾಶಿಯ ರಚನೆಯೇ ನಕ್ಷತ್ರದಿಂದ ಆಗಿರುತ್ತೆ. ಉದಾಹರಣೆಗೆ ಒಂದು, ಇದು ನಮ್ಮ ವೀಕ್ಷಕರಿಗೆ ಕುತೂಹಲ ಇರಲೇ ಇರದೇ ಇರ್ಬೋದು. ಮೇಷರಾಶಿಗೆ ಮೇಷರಾಶಿನೇ ಯಾಕಂತಾರಂತ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಅದು ಯಾಕೆ ಹಾಕಿರುತ್ತೆ ಅಂತಂದರೆ, ಮೇಷರಾಶಿಯಲ್ಲಿ ಮೂರು ನಕ್ಷತ್ರಗಳು ಬರುತ್ತೆ ಪ್ರಮುಖವಾಗಿ, ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರ. ಆ ನಕ್ಷತ್ರ ಅಂದರೆ ನಮ್ಮ ಒಂದು ಇಂಗ್ಲೀಷಲ್ಲಿ ಸ್ಟಾರ್ಸ್ ಅಂತ ಹೇಳ್ತೀವಿ. ಆ ನಕ್ಷತ್ರದ ರಚನೆನೇ ಮೇಕೆ ಆಕಾರದಲ್ಲೇ ಆಗಿರುವಂಥದ್ದು. ಸೊ ಅದಕ್ಕೆ ಮೇಷರಾಶಿಗೆ ಮೇಕೆ ಚಿಹ್ನೆ ಬಂದಿರುವಂಥದ್ದು.
ಓಕೆ.
ಇದು ತುಂಬ ವಿಶೇಷತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ನಕ್ಷತ್ರಗಳು ಹೇಗಾಗಿರುತ್ತೆ ಅಂದರೆ, ಅದರಲ್ಲಿ ಪ್ರಮುಖ ಮೂರು ನಕ್ಷತ್ರಗಳು ಆ ಅಶ್ವಿನಿ, ಭರಣಿ, ಕೃತಿಕಾ.
ಹ್ಮ್ ಹ್ಮ್
ಸೊ ಈ ನಕ್ಷತ್ರಗಳು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಅಂದರೆ ಉದಾಹರಣೆಗೆ ಮೇಷರಾಶಿಯವ್ರದ್ದು ನಾವು ಅವಾಗಲೇ ಹೇಳಿದ್ವಿ, ಅಗ್ನಿತತ್ವ ರಾಶಿ, ಅದರ ಜೊತೆಯಲ್ಲಿ ಬರುವಂಥ ನಕ್ಷತ್ರಗಳು ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರಗಳು. ಆ ನಕ್ಷತ್ರದ ಒಂದು ಚಿಹ್ನೆ ಆಕಾರವಾಗಿ ಮೇಕೆ ಸ್ವರೂಪ ಬಂದರೆ ಅದಕ್ಕೆ ನಾವು ಮೇಷರಾಶಿ ಅಂತ ಹೇಳ್ತೀವಿ. ಸೊ ನಕ್ಷತ್ರಗಳು ಪ್ರಮುಖ ಹಂತದಲ್ಲಿ ಬರುವಂಥದ್ದು ಅಶ್ವಿನಿ, ಭರಣಿ, ಕೃತಿಕಾ.
ಓಕೆ
ಪ್ರತಿಯೊಂದು ಅದರದೇ ಆದ ಗುಣ ಸ್ವಭಾವಗಳನ್ನು ಹೊಂದಿರುತ್ತೆ. ಹೇಗೆ ನಾವು ಈಗ ರಾಶಿದು ಪ್ರಮುಖವಾಗಿ ಮೇಷರಾಶಿಯವರಿಗೆ ಅಗ್ನಿತತ್ವ ಅಂತ ಹೇಳಿದ್ವಿ, ಅದರಲ್ಲೇ ಅಶ್ವಿನಿ, ಭರಣಿ, ಕೃತಿಕಾ ಸಪ್ರೇಟಾಗಿ ಎನರ್ಜೀಸ್ನ ಇರುತ್ತೆ, ಅದರದ್ದೇ ಕ್ಯಾರೆಕ್ಟರಿಸ್ಟಿಕ್ಸ್ ಬೇರೆ ಇರುತ್ತೆ, ಅದರ ಒಂದು ಕಾರಕತ್ವಗಳು ಬೇರೆ ಬರುತ್ತೆ. ಸೊ ಆ ರೀತಿ ಅಶ್ವಿನಿ, ಭರಣಿ, ಕೃತಿಕವನ್ನು ಮೇಷರಾಶಿ ಹೊಂದಿರುತ್ತಮ್ಮ.
ಓಕೆ ಗುರುಜಿ, ಇನ್ನು ಅಶ್ವಿನಿ ನಕ್ಷತ್ರದ ಗುಣ ಸ್ವಭಾವ ಹೇಗಿರುತ್ತೆ ಅಂತ ಹೇಳಿ ತಿಳಿಸಬಹುದಾ?
ನೋಡಿ, ನಾವು ನಕ್ಷತ್ರ ಭವಿಷ್ಯದಲ್ಲಿ ಇವತ್ತು ಯಾರು ನೋಡ್ತಾ ಇದ್ದಾರೆ ಅದರಲ್ಲೂ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅಶ್ವಿನಿ ನಕ್ಷತ್ರ. ಅಶ್ವಿನಿ ನಕ್ಷತ್ರ ನಮ್ಮ ಒಂದು ಜ್ಯೋತಿಷ್ಶಾಸ್ತ್ರದಲ್ಲಿ ಹದಿಮೂರು ಡಿಗ್ರಿ ಇರುವಂಥದ್ದು. ಅದರಲ್ಲೂ ಆ ಹದಿಮೂರು ಡಿಗ್ರಿಗೂ ನಾಲ್ಕು ಭಾಗಗಳಾಗುತ್ತೆ. ಆ ನಾಲ್ಕು ಭಾಗಗಳಲ್ಲಿ ಒಂದು ಮೂರು ಡಿಗ್ರಿ ಇಪ್ಪತ್ತು ನಿಮಿಷಕ್ಕೆ ಒಂದೊಂದು ಪದಗಳಂತ ನಾವು ತಗೊಂತೀವಿ ಅಶ್ವಿನಿ ನಕ್ಷತ್ರದಲ್ಲಿ.
ಓಕೆ. ಹ್ಮ್
ಆ ಒಂದೊಂದು ಪದಕ್ಕೂ ಬೇರೆ ಸ್ವಭಾವಗಳಿರುತ್ತೆ.
ಹ್ಮ್
ಸೊ ಅದು ಜ್ಯೋತಿಷ ಆಸಕ್ತರಲ್ಲಿ ತುಂಬ ಇಂಟ್ರೆಸ್ಟೆಡ್ ಕಲಿಯೋ ವಿಚಾರ. ಆದರೂ ಕೂಡ ಇವತ್ತು ನಮ್ಮ ಸಾಮಾನ್ಯವಾಗಿ ಯಾರು ಜನ ವೀಕ್ಷಕರು ನೋಡ್ತಾ ಇದ್ದಾರೆ, ಅದರಲ್ಲಿ ಅಶ್ವಿನಿ ನಕ್ಷತ್ರದವ್ರು ನೋಡ್ತಾ ಇದ್ದಾರಲ್ಲ, ಸೊ ಅದಕ್ಕೆ ಒಂದು ಅವರ ಸು ಗುಣ ಸ್ವಭಾವಗಳಂತ ನೋಡೋದಾದರೆ ಇವರು ತುಂಬ ಸಾತ್ವಿಕವಾಗಿರುವಂಥವ್ರು ಅಂತ ಹೇಳ್ತೀವಿ. ಮತ್ತು ಯಾರ ಒಂದು ಅಕ್ಷರ, ಕೆಲವರಿಗೆ ಅವ್ರು ಹುಟ್ಟಿರುವಂಥ ರಾಶಿ ನಕ್ಷತ್ರ ಗೊತ್ತಿರಲ್ಲ, ಚ ಅನ್ನೋ ಒಂದು ಪ್ರೊನೌನ್ಸೇಷನ್ ಬರುತ್ತೋ ಮತ್ತು ಲ ಅನ್ನೋ ಒಂದು ಪ್ರೊನೌನ್ಸೇಷನ್ನು ಅಕ್ಷರದಲ್ಲಿ ಜ ಅನ್ನೋದೊಂದು ಅಂತ ಹೇಳ್ತೀವಿ. ಅವರು ಅಶ್ವಿನಿ ನಕ್ಷತ್ರದವ್ರಿಗೆ ಹೊಂದಾಣಿಕೆ ಆಗುವಂಥದ್ದು. ಮತ್ತು ಇವರೇನಾಗುತ್ತೆ ಅಂದರೆ ಅಶ್ವಿನಿ ನಕ್ಷತ್ರದವರು ತುಂಬ ಫಾಸ್ಟಾಗಿ ಯೋಚನೆ ಮಾಡುವಂಥವ್ರು, ಬೇಗ ಡಿಸಿಷನ್ಸ್ನ ತಗೊಳ್ಳುವಂಥದ್ದು, ಎಲ್ಲ ಕೆಲಸನ ಬೇಗ ಮಾಡಿ ಮುಗಿಸುವಂಥ ಗುಣ ಸ್ವಭಾವ ಇವರಿಗೆ, ಉತ್ಸಾಹ ಅದರಲ್ಲಿ ಜಾಸ್ತಿ ಇರುತ್ತೆ. ಆದರೆ ಇವ್ರಿಗೇನಾಗುತ್ತೆ, ಸ ಸ್ವಲ್ಪ ಸಮಯದಲ್ಲಿ ಸ್ವಲ್ಪ ಹೆದರ್ಕೊಳ್ಳುವಂಥದ್ದು, ಸ್ವಲ್ಪ ವಿಚಾರದಲ್ಲಿ ಹಿಂದೇಟಾಗ್ತಾರೆ. ಆದರೆ ಇವ್ರು ನೋಡಲು ತುಂಬ ಸುಹೃದ್ರೂಪಿಗಳಾಗಿರ್ತಾರೆ, ತುಂಬ ಒಳ್ಳೆ ಗುಡ್ ಲುಕಿಂಗ್, ಒಂದು ಹುಡುಗರಲ್ಲಿ ತುಂಬ ಒಳ್ಳೆ ಗುಣಲಕ್ಷಣಗಳು, ಹುಡುಗಿರಲ್ಲೂ ಕೂಡ ಅಶ್ವಿನಿ ನಕ್ಷತ್ರದವರು ಒಳ್ಳೆ ಗುಡ್ ಲುಕ್ಸ್ ಇರುತ್ತೆ. ಮತ್ತು ಇವರಿಗೆ ನಿಧಾನವಾಗಿ ವಯಸ್ಸು ಅಂತ ಹೇಳ್ತಾರಲ್ವಾ, ಎಷ್ಟೇ ವಯಸ್ಸಾದರೂ ಕೂಡ ಇವರು ಸ್ವಲ್ಪ ಯಂಗ್ಸ್ಟರ್ ಥರ ಕಾಣ್ತಾರೆ.
ಹ್ಮ್
ವಯಸ್ಸು ಅಶ್ವಿನಿ ನಕ್ಷತ್ರದವರು ವಯಸ್ಸು ಸ್ವಲ್ಪ ಬೇ ನಿಧಾನವಾಗಿ ಆಗುವಂಥದ್ದು, ವಯಸ್ಸು ವಯಸ್ಸು ಆದರೂ ಕೂಡ ಅವರು ಯಂಗ್ನೆಸ್ ಅಂತ ಹೇಳ್ತಾರೆ, ಅವರು ಸುಂದರತೆ ಅವರು ತುಂಬ ನಿಧಾನವಾಗಿ ಕುಗ್ಗುವಂಥದ್ದು ಅಂತ ಹೇಳ್ತೀವಿ.
ಅಶ್ವಿನಿ ನಕ್ಷತ್ರದವರು. ಹ್ಮ್ ಹ್ಮ್
ಮತ್ತು ಇವ್ರಿಗೆ ಏನಂದರೆ ಜೀವನದಲ್ಲಿ ಯಾವುದೇ ಒಂದು ರಿಸ್ಕ್ ಇರುವಂಥ ಕೆಲಸಗಳನ್ನು ಮಾಡೋಕ್ಕೆ ತುಂಬ ಇಷ್ಟ ಇರುತ್ತೆ.
ಎಸ್.
ಜನರು ಯಾರಾದರೂ ಹೇಳಿ ಅದನ್ನು ಮಾಡಬೇಡಿ, ಆ ಕೆಲಸ ನಿಮ್ಗೆ ರಿಸ್ಕ್ ಆಗುತ್ತಂದರೆ ಅದನ್ನು ಇವ್ರು ಮಾಡಲು ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಮತ್ತು ಯಾವುದೇ ರೀತಿ ವಿಚಾರಧಾರೆ ಏನಂತಂದರೆ ಅಶ್ವಿನಿ ನಕ್ಷತ್ರದವರು ವಿಚಾರ ಅವ್ರದ್ದೇ ಒಂದು ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಹತ್ತು ಜನ ಒಂದು ರೂಮಲ್ಲಿ ಕೂತ್ಕೊಂಡ್ರೆ ಅಶ್ವಿನಿ ನಕ್ಷತ್ರದವರು ಅದರಲ್ಲಿ ಒಬ್ಬರೇ ಇದ್ದರೆ ಒಂಬತ್ತು ಜನ ಬಿಟ್ಟು ಹತ್ತನೇ ವ್ಯಕ್ತಿಯಾಗಿ ಇವರ ವಿಚಾರ ತುಂಬ ಡಿಫ್ರೆಂಟ್ ಆಗಿರುತ್ತೆ.
ಓಕೆ.
ಸೊ ಈ ರೀತಿ. ಆಮೇಲೆ ಇವರು ಅಶ್ವಿನಿ ನಕ್ಷತ್ರದವರು ಒಂದು ಸಕಾರಾತ್ಮಕ ಅಂತಂದರೆ ಅವರು ತುಂಬ ಯಾವುದನ್ನು ತೋರಿಸ್ಕೊಳ್ಳೋದಿಲ್ಲ. ಅಂದರೆ ಕೆಲವೊಬ್ರು ಹೇಳ್ತಾರೆ ನಮ್ಗೆ ಅದು ಇದೆ ಇದು ಇದೆ ಅಂತ, ಇವರು ತೋರಿಸ್ಕೊಳ್ಳೋ ಸ್ವಭಾವ ಖಂಡಿತ ಇವ್ರಿಗಿರೋದಿಲ್ಲ. ಆಮೇಲೆ ತುಂಬ ಹೆಲ್ಪಿಂಗ್ ನೇಚರ್ ಇರ್ತಾರೆ, ಮತ್ತು ತುಂಬ ಅವರಿಂದ ಏನು ಕೆಲಸಕ್ಕೆ ಒಳ್ಳೇದಾಗುತ್ತೆ ಅನ್ನೋ ವಿಚಾರದಲ್ಲಿ ಕಷ್ಟಪಟ್ಟು ಮಾಡ್ತಾರೆ. ಮತ್ತು ಯಾವುದೇ ಒಂದು ಕೊನೆಯ ಉಸಿರಿರುವವರೆಗೂ ಇವರು ಬ ಹೋರಾಟ ನಿಲ್ಲಿಸಲ್ಲ, ಕೊನೆಯ ಉಸಿರಿನ ತನಕ ಹೋರಾಡ್ತಾರೆ. ಮತ್ತು ಇವರಿಗೆ ಆಸೆ ಆಕಾಂಕ್ಷೆಗಳು ಆಸಕ್ತಿಗಳಲ್ಲಿ ಏನಾಗುತ್ತೆ ಅಂದರೆ ಹೊಸ ಬಟ್ಟೆ ಹಾಕ್ಕೋಬೇಕು, ಅದರಲ್ಲೂ ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕ್ಕೊಳ್ಳುವಂಥದ್ದು, ಮತ್ತು ನೀಟಾಗಿರಬೇಕು, ಕ್ಲೀನಾಗಿರಬೇಕು ಅನ್ನೋದು ತುಂಬ ಮೇಂಟೈನ್ ಮಾಡ್ತಾರೆ. ಮತ್ತು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಇವರಿಗೆ ಒಂದು ಎರಡು ಥರ ನೇಚರ್ ಇರುತ್ತೆ. ಅಂದರೆ ಬೇಗ ಕೋಪಗೊಂಡು ಬಿಡ್ತಾರೆ ಅಶ್ವಿನಿ ನಕ್ಷತ್ರ, ಅಥವಾ ಬೇಗ ಕೂಲ್ ಆಗುವಂಥದ್ದು. ಅದಕ್ಕೆ ಇವ್ರಿಗೆ ಏನಾಗುತ್ತೆ ಅಂದರೆ ಕೋಪದ ವಿಚಾರದಲ್ಲಿ ಜಾಸ್ತಿ ಇರುತ್ತೆ. ಆಮೇಲೆ ಅಶ್ವಿನಿ ನಕ್ಷತ್ರದವ್ರಿಗೆ ಏನಂತಂದರೆ ಈ ಒಂದು ಸ್ಪೀಡಾಗಿ ಓಡ್ತಾ ಇರುವಂಥ ಕಾರ್ಗಳು, ಬ್ರ್ಯಾಂಡೆಡ್ ಕಾರ್ಗಳು ತುಂಬ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಈ ಎಫ್ ಒನ್ ರೇಸಿಂಗು, ಈ ಥರ ರೇಸಿಂಗ್ ಕಾರ್ಗಳು, ರೇಸಿಂಗ್ ಬೈಕ್ಗಳು ಅಶ್ವಿನಿ ನಕ್ಷತ್ರದವರಿಗೆ ತುಂಬ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಮನೆ ಸುತ್ತಮುತ್ತ ಏನಾದರೂ ಅಶ್ವಿನಿ ನಕ್ಷತ್ರದವರು ಈ ಮನೆ ಹತ್ರ ಒಂದು ಬ ಉದ್ಯಾನವನ ಮಾಡಬೇಕು, ಗಾರ್ಡನ್ ಮಾಡಬೇಕು, ಅಲ್ಲಿ ಪಾಟಲ್ಲಿ ಗಿಡಗಳನ್ನು ಬೆಳೆಸಬೇಕು ಅಂತ ಇದು ಮಾಡ್ತೀವಿ.
ಎಸ್ ಹ್ಮ್ ಹ್ಮ್ ಹ್ಮ್
ಮತ್ತು ಅಶ್ವಿನಿ ನಕ್ಷತ್ರದವ್ರದ್ದು ಒಂದು ಪಾಸಿಟಿವ್ ಅಂಶ ಏನಂತಂದರೆ, ಈಗ ಸುಮ್ಮನೆ ಅವರು ಒಂದು ಡಾಕ್ಟ್ರ್ ಆಗೇ ಆಗದೇ ಇರಲಿ, ಅವ್ರ ಕಡೆಯಿಂದ ಒಂದು ಮೆಡಿಸಿನ್ಸ್ನ ಇಸ್ಕೊಂಡ್ರೆ ಯಾರಿಗಾದರೂ ಬೇಗ ವಾಸಿ ಆಗಿಬಿಡುತ್ತೆ.
ಹ್ಮ್ ಓಕೆ
ಅದು ಒಂದು ಡಿಫಾಲ್ಟ್ ನೇಚರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತು ಇವ್ರ ವಿಚಾರದಲ್ಲಿ ಎಲ್ಲನೂ ಬೇಗ ಅಂತ ಹೇಳಿದ್ನಲ್ಲ, ಅಂದರೆ ಊಟ ಮಾಡೋದ್ರಲ್ಲಾಗಲಿ, ನೀರು ಕುಡಿಯೋದ್ರಲ್ಲಾಗಲಿ, ಗಾಡಿ ಓಡಿಸೋದ್ರಲ್ಲಾಗಲಿ ಎಲ್ಲನೂ ಫಾಸ್ಟಾಗಿ ಮಾಡ್ತಾರೆ, ಯಾವುದ್ರೂ ಸ್ಲೋ ಆಗಿರೋದಿಲ್ಲ.
ಹ್ಮ್
ಅಂದರೆ ಜೀವನದಲ್ಲೆಲ್ಲ ಬೇಗ ಬೇಗ ಮುಗಿದೋಗ್ಬಿಡ್ಬೇಕು ಅಂತ.
ಮುಗಿಸ್ಬೇಕು. ಹ್ಮ್
ಆದರೆ ಆರೋಗ್ಯ ಸಮಸ್ಯೆದಲ್ಲಿ ಅಶ್ವಿನಿ ನಕ್ಷತ್ರದವರಿಗೆ ತುಂಬ ವಿಚಾರದಲ್ಲಿ ಏನಂತಂದರೆ ಸ್ವಲ್ಪ E N T problems, ear nose throat ಅಂತ ಹೇಳ್ತೀವಲ್ಲ, ಅದರ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಸೊ ಈ ಇದು ವಿಚಾರದಲ್ಲಿ ಮತ್ತು ಇವರಿಗೆ ಈ ಮಾರ್ಷಲ್ ಆರ್ಟ್ಸು ಮತ್ತು ಏನಾದರೂ ಕತ್ತಿ ವರ್ಷೆ ಈ ಥರ ವಿಚಾರದಲ್ಲಿ ಅದರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳ್ತೀವಿ. ಆದರೆ ನೆಗೆಟಿವ್ ಅಂಶಗಳು ಕೂಡ ಇದೆ. ಪ್ಲಸ್ ಇದ್ದರೆ ಮೈನಸ್ ಅಂತಂದರೆ ಸ್ವಲ್ಪ ಅತಿಯಾದ ಆತ್ಮವಿಶ್ವಾಸ ಇವರಿಗೆ ಸ್ವಲ್ಪ ಇದನ್ನು ತಂದುಕೊಡುತ್ತೆ. ಆಮೇಲೆ ಯಾರ ವಿಚಾರದಲ್ಲಿಯೂ ಕೂಡ ಇವರು ಸ್ವಲ್ಪ ಬೇಗ ಮಾತು ಕೇಳಲ್ಲ. ಅವ್ರು ಏನು ಮಾಡ್ತಾರಂದರೆ ಎಲ್ಲನೂ ಇದ್ರೆ ಓನಾಗಿ ಡಿಸಿಷನ್ ತಗೊಂಡು ತದನಂತರ ಇವರು ಸ್ವಲ್ಪ ವ್ಯಥೆ ಪಟ್ಕೊಳ್ಳುವಂಥದ್ದು, ಅಯ್ಯೋ ನಾನು ಆ ರೀತಿ ಡಿಸಿಷನ್ ತೊಗೋಬಾರ್ದಾಗಿತ್ತಲ್ಲ ಅಂತ. ಆದರೆ ಅದು ವಿಚಾರ ಘಟಿಸಿ ಹೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ, ಅದು ಒಂದು ಸ್ವಲ್ಪ ಸಮಸ್ಯೆ ಇದೆ.
ಹೌದು.
ಮತ್ತು ಇವರು ಆದಷ್ಟು ಇನ್ನೊಬ್ಬರ ವಿಚಾರದಲ್ಲಿ ಇನ್ನೊಬ್ಬರ ಲೈಫಲ್ಲಿ ಹೆಲ್ಪ್ ಆಗಕ್ಕೆ ನೋಡ್ತಾರೆ, ಆದರೆ ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ತೊಂದರೆ ಕೊಡೋದಿಲ್ಲ. They are very independent, they want to help ಅಂತ ಈ ಒಂದು ಅಶ್ವಿನಿ ನಕ್ಷತ್ರದವರ ಗುಣಲಕ್ಷಣಗಳು ಇರುತ್ತಮ್ಮ.
ಓಕೆ ಗುರುಜಿ, ಇನ್ನು ಅಶ್ವಿನಿ ನಕ್ಷತ್ರದವರು ಏನೇ ಒಂದು ಕೆಲಸವನ್ನ ಮಾಡಬೇಕು ಅಂತ ಅನ್ಕೊಂಡು ಮುಂದೆ ಹೋದಾಗ ಏನಾದರೂ ಅಡೆತಡೆಗಳು ಉಂಟಾಗ್ತಾ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಪರಿಹಾರ ಅಂತ ಹೇಳಿ ಏನಾದರೂ ಮಾಡ್ ಮಾಡ್ಕೋಬೇಕಾ ಅವರು? ಆ ರೀತಿಯಾದಂಥ ಪರಿಹಾರಗಳಿದ್ರೆ ಏನದು?
ನೋಡಿ, ಅಶ್ವಿನಿ ನಕ್ಷತ್ರದವರು ಮೂಲವಾಗಿ ಸ್ವಲ್ಪ ಲೈಫಲ್ಲಿ ತಾಳ್ಮೆ ಇರಬೇಕು. ಪೇಷನ್ಸ್ is a key ಅಂತ ಹೇಳ್ತೀವಿ. ಅದರ ವಿಚಾರದಲ್ಲಿ ಇವರಿಗೆ ತುಂಬ ಒಳ್ಳೆಯದಾಗುತ್ತೆ ನಿಧಾನವಾಗಿ ಯೋಚಿಸಿದರೆ. ಯಾವುದೇ ಒಂದು ಪರಿಹಾರಗಳು ನೋಡಿ, ರಾಶಿಗೆ ನಾವು ರಾಶಾಧಿಪತಿ ಪರಿಹಾರ ಹೇಗೆ ಕೊಡ್ತೀವೋ ನಕ್ಷತ್ರಕ್ಕೆ ನಕ್ಷತ್ರಾಧಿಪತಿ ಪರಿಹಾರ ಅಂತ ಹೇಳ್ತೀವಿ.
ಎಸ್, ಹೌದು.
ಸೊ ಅದಕ್ಕೆ ಅಶ್ವಿನಿ ನಕ್ಷತ್ರದ ಅಧಿಪತಿ ಗ್ರಹ ಅಂದರೆ ಅದನ್ನು ರೂಲ್ ಮಾಡುವಂಥ ಗ್ರಹ ಕೇತು ಗ್ರಹ ಅಂತ ಹೇಳ್ತೀವಿ. ಸೊ ಅಶ್ವಿನಿ ನಕ್ಷತ್ರದವರು ವಿಶೇಷವಾಗಿ ಗಣಪತಿಯ ಆರಾಧನೆ, ಗಣ ಹೋಮ ಮಾಡಿಸುವಂಥದ್ದು ಮನೆಯಲ್ಲಿ, ಅಥವಾ ಗಣಪತಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರುವಂಥದ್ದು, ಗಣನ ಗಣಪತಿಯ ಮಂತ್ರಗಳು ಓಂ ಗಣಪತಿಯೇ ನಮಃ ಅಂತ, ಗಂ ಗಣಪತಿಯೇ ನಮಃ ಅಂತ ಹೇಳುವಂಥದ್ದು, ಅಥವಾ ನಕ್ಷತ್ರಾಧಿಪತಿಯ ಗ್ರಹದ ಮಂತ್ರಗಳು ಓಂ ಕೇಂ ಕೇತುವೇ ನಮಃ ಅಂತ ಹೇಳುವಂಥದ್ದು, ಇದು ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಪರಿಹಾರಗಳನ್ನು ಬುಧವಾರ ಮತ್ತು ಸೋಮವಾರಗಳು ಮಾಡಿಕೊಂಡ್ರೆ ಅಶ್ವಿನಿ ನಕ್ಷತ್ರದವರಿಗೆ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ಅಶ್ವಿನಿ ನಕ್ಷತ್ರದ ವಿಚಾರವಾಗಿ ಆದಷ್ಟು ಕೆಂಪು ಬಣ್ಣ ಅಥವಾ ಪಿಂಕ್ ಕಲರ್ ಅಂತ ಹೇಳ್ತೀವಿ, ಮತ್ತು ಡಾರ್ಕರ್ ಶೇಡ್ಸನ್ನು ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅಶ್ವಿನಿ ನಕ್ಷತ್ರದವರಿಗೆ ಆದಷ್ಟು ಒಳ್ಳೆಯ ದಿನ, ಶುಭ ವಾರ ಅಂತ ನಾವು ತಗೊಂಡಾಗ ಸೋಮವಾರ ತುಂಬ ಒಳ್ಳೆಯದಾಗುವಂಥದ್ದು, ಮತ್ತು ಮಂಗಳವಾರ ಕೂಡ ಒಳ್ಳೆಯದಾಗುತ್ತೆ. ಆದರೆ ಶನಿವಾರ ಭಾನುವಾರ ಅಶ್ವಿನಿ ನಕ್ಷತ್ರದವರು ಏನಾದರೂ ಶುಭ ಕಾರ್ಯ ಮಾಡೋದಿದ್ರೆ ಅಥವಾ ಹೊಸದೇನೋ ಒಂದು ಕೆಲಸ ಪ್ರಾರಂಭ ಮಾಡೋದಿದ್ರೆ ಆದಷ್ಟು ಈ ಅಶ್ವಿನಿ ನಕ್ಷತ್ರದವರು ಇದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಇದು ಆ ರೀತಿ ಇದಾಗುತ್ತೆ. ಯಾರ್ಯಾರು ನಮ್ಮ ವೀಕ್ಷಕರು ನೋಡ್ತಾ ಇದ್ದಾರೆ ಅಶ್ವಿನಿ ನಕ್ಷತ್ರದವ್ರು ಖಂಡಿತ ಕಮೆಂಟ್ ಮಾಡಿ, ಪರಿಹಾರಗಳು ಕೂಡ ಅವ್ರಿಗೆ ವರ್ಕ್ ಆಗುತ್ತಮ್ಮ.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಒಂದು ಮೇಷರಾಶಿ ಅನುಸಾರವಾಗಿ ಅವರ ಗುಣ ಸ್ವಭಾವ ಹಾಗೆ ಮೇಷರಾಶಿಯಲ್ಲಿ ಬರುವಂತಹ ಒಂದು ನಕ್ಷತ್ರ ಅಶ್ವಿನಿ ನಕ್ಷತ್ರದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಾರೆ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೇ, ಪ್ರತಿಯೊಂದು ರಾಶಿಯಲ್ಲಿ ಮೂರ್ ಮೂರು ನಕ್ಷತ್ರಗಳು ಬರುತ್ತೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಮೇಷರಾಶಿಯವರ ಗುಣ ಸ್ವಭಾವದ ಜೊತೆಗೆ ಮೇಷರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರ ಏನಿದೆ ಅಶ್ವಿನಿ ನಕ್ಷತ್ರದ ಬಗ್ಗೆ ಗುರುಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಪರಿಹಾರ ಭಾಗವಾಗಿ ನೀವು ಏನ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ ಅಶ್ವಿನಿ ನಕ್ಷತ್ರದವರು ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ. ಇದು ಪ್ರಗತಿ ಟಿವಿ, ನಿಮ್ಮಿಂದ ನಿಮಗಾಗಿ.